Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಇಪ್ಪತ್ತೈದರ ಸಂಭ್ರಮ ಎಂಬ ಅರ್ಥಪೂರ್ಣ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶ್ರೀ ಸಂತೋಷ್ ಹೆಗ್ಡೆ, ಭಾರತೀಯ ಸೇನೆಯ ವಿಶ್ರಾಂತ ಯೋಧರಾದ ಲೆಫ್ಟಿನೆಂಟ್ ಕರ್ನಲ್ ಶ್ರೀ ದಿವಾಕರ್ ನಾಯ್ಡು, ರಾಜಯೋಗಿನಿ ಡಾಕ್ಟರ್ ಬಿಕೆ ಸುಮಾ ಸೇರಿದಂತೆ ಹಲವು ಪತ್ರಕರ್ತರು, ಗಣ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ದೇಶ ಸೇವಾ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ ಲೆಫ್ಟಿನೆಂಟ್ ಕರ್ನಲ್ ಶ್ರೀ ದಿವಾಕರ್ ನಾಯ್ಡುರವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಷ್ಠಿತ ಸುವರ್ಣ ರತ್ನ ಶ್ರೀ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು.
ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ಮಿಂಡಿಯಾ ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ಮಿಂಡಿಯಾ ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ.
ಲೆಫ್ಟಿನೆಂಟ್ ಕರ್ನಲ್ ದಿವಾಕರ್ ನಾಯ್ಡು ವಿಶ್ರಾಂತ ಯೋಧರು, ಭಾರತೀಯ ಸೇನೆ, ಕ್ಷೇತ್ರ ದೇಶ ಸೇವೆ. ತಂದೆ ಕೇಶವ ನಾಯ್ಡು, ತಾಯಿ ಹೇಮಾವತಿರವರ ಪುತ್ರನಾಗಿ ಬಾಲ್ಯದಿಂದಲೇ ದೇಶಭಕ್ತಿ ಸೇವೆಯ ಗುಣವನ್ನು ಮೈಗೂಡಿಸಿಕೊಂಡು ತಮ್ಮ ಜೀವನವನ್ನು ಭಾರತ ಮಾತೆಯ ಸೇವೆಗೆ ಮೀಸಲಿರಿಸಿದ್ದಾರೆ. ದಿವಾಕರ್ ನಾಯ್ಡು ಸಾಹೇಬರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಹಾಸನ ಜಿಲ್ಲೆಯಲ್ಲಿ ಜನಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಭಾರತೀಯ ಸೇನೆಗೆ ಸೇರ್ಪಡೆಯಾಗಿ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಪ್ರಾಣವನ್ನೇ ಒತ್ತೆ ಇಟ್ಟರು. ದೇಶ ರಕ್ಷಣೆಯಲ್ಲಿ ಭಾಗಿಯಾದವರು ಗಡಿ ಪ್ರದೇಶವಾದ ಪೂಂಚ್, ಸಿಯಾಚಿನ್ ಕಣಿವೆ, ಜಮ್ಮು ಕಾಶ್ಮೀರದಂತಹ ಅಸುರಕ್ಷಿತ ಪ್ರದೇಶಗಳಲ್ಲಿ ಸೇವೆ ಮಾಡಿ ವೈರಿಗಳ ಪಾಲಿಗೆ ಸಿಂಹಸ್ವಪ್ನವಾದವರು. ನಾಡ ರಕ್ಷಣೆಗಾಗಿ ಮೃತ್ಯುವನ್ನು ಸಮೀಪದಲ್ಲೇ ಕಂಡು ವಿಜಯಶಾಲಿಯಾಗಿ ಮರಳಿದ ವೀರಯೋಧರು.
ಸುದೀರ್ಘ ಮೂವತ್ತಾರು ವರ್ಷಗಳ ಸೇವೆ ಸಲ್ಲಿಸಿರುವ ಇವರ ಸೇವೆ ಅಷ್ಟಕ್ಕೆ ಮೀಸಲಾಗಿರದೆ, ಪ್ರಸ್ತುತ ಕರ್ಮಭೂಮಿ ಫೌಂಡೇಶನ್ ಸಂಸ್ಥೆಯನ್ನು ನಿರ್ಮಿಸಿ, ಸಂಸ್ಥೆಯ ಅಡಿಯಲ್ಲಿ ಹಲವಾರು ಸಮಾಜಪರ ಕಾರ್ಯಕ್ರಮಗಳನ್ನು ಮಾಡುತ್ತಾ ನಾಡ ಸೇವೆಯಲ್ಲಿ ಎಂದೂ ಮರೆಯದ ಧ್ರುವತಾರೆಯಾಗಿದ್ದಾರೆ. ಇವರ ಗಣನೀಯ ಸೇವೆಗೊಂದು ಸಲಾಂ ಹೇಳುತ್ತಾ, ಪ್ರಜಾಹಿತ ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಷ್ಠಿತ ಸುವರ್ಣ ರತ್ನಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲು ಹೆಮ್ಮೆ ಪಡುತ್ತದೆ.
ಇದ್ದದ್ರಲ್ಲೇ ತೃಪ್ತಿ ಪಡೆಯುವಂಥ ಒಂದು ಗುಣ ನಮ್ಮಲ್ಲಿದ್ದರೆ ಸಾಕು. ಬಂಧುಗಳೇ, ನನ್ನ ವೈಯಕ್ತಿಕ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ. ನನ್ನ ಗಣಿ ವರದಿಯಲ್ಲಿ ಮೂರು ಜನ ಮುಖ್ಯಮಂತ್ರಿಗಳ ಹೆಸರಿದೆ, ಕಾಂಗ್ರೆಸ್, J D S, B J P. ಎಂಟು ಜನ ಮಂತ್ರಿಗಳ ಹೆಸರಿದೆ, ಹದಿನೈದು ಜನ M L A, M L ಸಿಗಳ ಹೆಸರಿದೆ, ನೂರೈವತ್ತಕ್ಕೂ ಜಾಸ್ತಿ I A S, I P S ಅಧಿಕಾರಿಗಳು, ಇತರ ಅಧಿಕಾರಿಗಳ ಹೆಸರಿದೆ. ನಾನು ನಿವೃತ್ತನಾಗಿ ಹನ್ನೊಂದು ವರ್ಷ ಆಯಿತು, ಜಾಸ್ತಿ ಹದಿನಾಲ್ಕು ವರ್ಷ ಆಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ನಿವೃತ್ತನಾಗಿ ದಿನನಿತ್ಯ ಮಾತಾಡ್ತಾ ಇರ್ತೇನೆ. ಇವತ್ತು ಮಾತಾಡಿಲ್ಲ ಅವರ ಬಗ್ಗೆ, ಮಾತಾಡೋಕ್ಕೆ ಬಹಳಷ್ಟಿದೆ.